ವಿವಿಧ ಕಟ್ಟಡ ಉದ್ಘಾಟಿಸಿದ ಡಾಕ್ಟರ್ ಸಿಎನ್ ಮಂಜುನಾಥ್. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಮತ್ತಿಕೆರೆ ಹಾಗೂ ಆಗಲಕೋಟೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಂಘ ನಿಯಮಿತ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ನೂತನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ನೆರವೇರಿಸಿದರು. ನೂತನ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿಎಂ ಮಂಜುನಾಥ್ ಮಾತನಾಡಿ, ನನ್ನ ನಿರೀಕ್ಷೆಗೂ ಮೀರಿ ಅತ್ಯಂತ ಬಹುಮತಗಳಿಂದ ಆಯ್ಕೆ ಮಾಡಿದ ಎಲ್ಲ ಮತದಾರರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಮತ ಹಾಕಿದ ನನ್ನ ಪ್ರೀತಿಯ ಮತದಾರರಿಗೆ ಅವರ ಋಣ ತೀರಿಸುವ ಕೆಲಸವನ್ನು ಮಾಡುತ್ತೇನೆ. ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅವರ ಕುಂದುಕೊರತೆಗಳನ್ನು ಆಲಿಸಿ ಮೊದಲು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ. ಚುನಾವಣೆ ಬಂದಾಗ ಮಾತ್ರ ಪಕ್ಷ, ಚುನಾವಣೆ ಮುಗಿದ ಮೇಲೆ ಎಲ್ಲರೂ ಒಂದೇ ಆದುದರಿಂದ ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಅಭಿವೃದ್ಧಿಪಡಿಸೋಣ ಎಂದರು.
ಇವತ್ತು ಆಗಲಕೋಟೆ ಗ್ರಾಮದಲ್ಲಿ ವಿವಿಧೋದ್ದೇಶ ಕೃಷಿ ಸಹಕಾರ ಸಂಘದ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಇವತ್ತು ಎಲ್ಲ ಸೇರಿ ಉದ್ಘಾಟನೆ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಹಳೆಯ ಕಟ್ಟಡ ಇತ್ತು ಅಂತ ಕೇಳಿದೆ. ಸೊ ಇದರಲ್ಲಿ ಯಾಕೆಂದರೆ ಇದು ಬಹಳ ಮುಖ್ಯ. ಗ್ರಾಮೀಣ ಭಾಗದಲ್ಲಿ ಯಾವುದೇ ಅಭಿವೃದ್ಧಿ ಆಗಬೇಕಾದ್ರೆ ಸಹಕಾರಿ ಸಂಘಗಳ ಮತ್ತು ಸಹಕಾರಿ ಬ್ಯಾಂಕ್ಗಳ ಪಾತ್ರ ಬಹಳ ಮುಖ್ಯವಾದದ್ದು. ಸೊ ರೈತರಿಗೆ ಕೈಗೆಟುಕುವ ದರದಲ್ಲಿ, ಬಡ್ಡಿ ದರದಲ್ಲಿ ಇದು ಸಾಲವನ್ನು ಕೊಟ್ಟು ಮತ್ತು ಸುಮಾರು ಇದೇ ಇಲ್ಲಿಯ ಸ್ಥಳೀಯ ಬ್ಯಾಂಕು ಅಗಲಕೋಟೆ ಇದರಲ್ಲಿ ಸುಮಾರು 10ರಿಂದ 15 ಕೋಟಿ ಸಾಲವನ್ನು ವಿತರಣೆ ಮಾಡಿದ್ದಾರೆ. ಇದರಿಂದ ರೈತರಿಗೆ ಬಹಳ ಅನುಕೂಲ ಆಗುತ್ತೆ, ಅವರ ಕೃಷಿಗೆ ಅನುಕೂಲ ಆಗುತ್ತೆ ಅಥವಾ ಬೇರೆ ಕಾರ್ಯಗಳಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಈ ರೀತಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಸಹಕಾರಿ ಸಂಘಗಳು ಬರಬೇಕು. ಯಾಕಂದರೆ ಸಹಕಾರಿ ಸಂಘಗಳ ಮೂಲಕನೇ ನಾವು ಹಳ್ಳಿಯನ್ನು ಅಭಿವೃದ್ಧಿಪಡಿಸಬೇಕು. ಅದೊಂದು ಉತ್ತಮವಾದಂಥ ಒಂದು ಬೆಳವಣಿಗೆ ಅಂತ.
ಸರ್, ನಿಮ್ಮ ಮೇಲೆ ಹೆಚ್ಚು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅಭಿವೃದ್ಧಿ ವಿಚಾರದಲ್ಲಿ. ಏನು ಹೇಳ್ತೀರಾ ಸರ್?
ಅಂದರೆ ಇದನ್ನೆಲ್ಲ ಸಾಮಾನ್ಯವಾಗಿ ಏನಾಗಿದೆ, ಸೊ ಈ ಚುನಾವಣೆ ಸಂದರ್ಭದಲ್ಲಿ ಜನರು ಬಹಳ ಪ್ರೀತಿಯಿಂದ ಕೇವಲ ಮತಗಳನ್ನು ಹಾಕಿಲ್ಲ, ಪ್ರೀತಿ ಮತ್ತು ಅಭಿಮಾನವನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ ಈ ಚುನಾವಣೆಯನ್ನು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಸುಮಾರು 2,70,000, ಅದರಲ್ಲೂ ಈ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ನಮಗೆ ಮತಗಳು ಬಂದಿದ್ದು ಅಂದರೆ ನಮ್ಮ ಮಾಗಡಿ ಕ್ಷೇತ್ರದಲ್ಲಿ. ಸೊ ಹೀಗಾಗಿ ತಮ್ಮ ಮಾಧ್ಯಮದ ಮೂಲಕ ನಾನು ಮಾಗಡಿ ಕ್ಷೇತ್ರದ ಎಲ್ಲ ಕಾರ್ಯಕರ್ತರನ್ನು, JDS ಮತ್ತು BJP ಕಾರ್ಯಕರ್ತರು ಹಾಗೂ ಎಲ್ಲ ಮತದಾರರನ್ನು ಕೂಡ ನಾನು ಅಭಿನಂದಿಸ್ತೇನೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅಂದರೆ ಈಗಾಗಲೇ ನಿರೀಕ್ಷೆ ಇದೆ, ಹಂತ ಹಂತವಾಗಿ ನಮ್ಮ ವ್ಯಾಪ್ತಿಯಲ್ಲಿ ಏನು ಪ್ರಾಮಾಣಿಕವಾಗಿ ಏನು ಮಾಡಲಿಕ್ಕೆ ಸಾಧ್ಯ ಎಲ್ಲ ನಾವು ಮಾಡೋಣ. ಸೊ ಹೀಗಾಗಿ ಈಗಾಗಲೇ ಪ್ರಧಾನಮಂತ್ರಿ ಇವತ್ತು NDA ಒಕ್ಕೂಟದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿರತಕ್ಕಂಥ ನರೇಂದ್ರ ಮೋದಿಯವರು ಮೊದಲನೇ ದಿನ ಅಧಿಕಾರ ವಹಿಸಿಕೊಂಡ ಮೊದಲನೇ ದಿನವೇ ಸುಮಾರು ರೈತರಿಗೆ 20,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಕಿಸಾನ್ ಸಮ್ಮಾನ್ ಯೋಜನೆಯಡಿ. ಇದರಿಂದ ಸುಮಾರು 9 ಕೋಟಿ 26 ಲಕ್ಷ ರೈತರಿಗೆ ಬಹಳ ಅನುಕೂಲ ಆಗಿದೆ. ಮತ್ತು ಇನ್ನೊಂದು ಬಹಳ ಪ್ರಮುಖವಾದಂಥ ವಿಚಾರ, ಇವತ್ತು ರೈತರು ಬೆಳೆಯುವಂಥ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗಬೇಕು. ಸೊ ಹೀಗಾಗಿ ಒಂದು ವೈಜ್ಞಾನಿಕವಾದಂಥ ಬೆಲೆ ಸಿಗಬೇಕು. ಅದರಲ್ಲೂ ಈ ಭಾಗದಲ್ಲಿ ರೇಷ್ಮೆ ಬೆಳೆಗಾರರ ಸಮಸ್ಯೆಗಳು ಇದೆ. ರೇಷ್ಮೆ ಬೆಳೆಗಾರರಿಗೆ ಒಂದು ವೈಜ್ಞಾನಿಕವಾದಂಥ ಕನಿಷ್ಠ ಬೆಂಬಲ ಬೆಲೆ ಸಿಗಬೇಕಾಗುತ್ತೆ. 2 ದಿವಸದ ಹಿಂದೆ ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡತಕ್ಕಂಥ ಆ ಪ್ರಮಾಣವನ್ನು ಜಾಸ್ತಿ ಮಾಡಿದ್ದಾರೆ.
14.
ಸೊ ಹೌದು, ಹಿಂದೆ ಏನು ಕೊಡ್ತಾಯಿದ್ರು ಅದಕ್ಕಿಂತ ಜಾಸ್ತಿ ಮಾಡೋದು ಸುಮಾರು 14 ಬೆಳೆ ಮತ್ತು ಬೆಳೆಗಳ ಉತ್ಪನ್ನಗಳಿಗೆ. ಹೀಗಾಗಿ ಅಂದರೆ ನಾವು ನಮ್ಮ ದೇಶ ಹೆಚ್ಚು ಅಭಿವೃದ್ಧಿ ಆಗಬೇಕಾದ್ರೆ ಗ್ರಾಮಗಳು ಮತ್ತು ಹಳ್ಳಿಗಳು ಅಭಿವೃದ್ಧಿ ಆಗಬೇಕು. ಅದೇ ಕೂಡ ಗಾಂಧೀಜಿಯ ಕನಸು ಆಗಿತ್ತು. ಸೊ ಈ ರೀತಿ ನಾವು ಹಳ್ಳಿಗಳನ್ನು ಬಲಪಡಿಸಬೇಕು. ಅದು ಆರೋಗ್ಯ ಕ್ಷೇತ್ರ ಆಗ್ಬೋದು, ಶಿಕ್ಷಣ ಕ್ಷೇತ್ರ ಆಗ್ಬೋದು, ಕೃಷಿ ಕ್ಷೇತ್ರ ಆಗ್ಬೋದು, ಅಥವಾ ಸಣ್ಣ ಗುಡಿ ಕೈಗಾರಿಕೆ, ಸಣ್ಣ ಕೈಗಾರಿಕೆ ಕ್ಷೇತ್ರಗಳಾಗ್ಬೋದು. ಸೊ ಹೀಗಾಗಿ ಅಂದರೆ ನಾವು ಯಾವುದೇ ಒಂದು ಈ ಪಕ್ಷಗಳು ಏನಾಗುತ್ತೆ, ಚುನಾವಣೆಗೆ ಸಂದರ್ಭದಲ್ಲಿ ಮಾತ್ರ ಪಕ್ಷ, ಚುನಾವಣೆ ಆದ ನಂತರ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಭಿವೃದ್ಧಿ ಕೆಲಸವನ್ನು ಮಾಡಬೇಕು. ಯಾವುದೇ ಒಂದು ವೈಮನಸ್ಸನ್ನು ಇಟ್ಕೊಳ್ದೇ ಎಲ್ಲ ಕೆಲಸ ಮಾಡಬೇಕು.